ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳಿ. ನನ್ನ ಜೊತೆ ಇವತ್ತು ಅಸಿಸ್ಟೆಂಟ್ ನ್ಯೂಸ್ ಎಡಿಟರ್ ಆದಂತ ಸುಕೇಶ್ ಪಡಿಬಾಗಲು ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸುಕೇಶ್ ಕಾರ್ಯಕ್ರಮ ಸ್ವಾಗತ. ಇವತ್ತು ನಾವಿಬ್ರು ಕೂಡ ವೀಕ್ಷಕರೇ, ಒಂದು ಮಹತ್ವದ ವಿಚಾರ ಮತ್ತು ರಾಜ್ಯದಲ್ಲಿ ಒಂದು ರೀತಿಯಲ್ಲಿ ಸಾಕಷ್ಟು ಗೊಂದಲ ಚರ್ಚೆ ವಿಚಾರ ಆಗಿರುವಂತಹ GST notice ಏನ್ ಕೊಟ್ಟಿದ್ದಾರೆ, ಏನು CommercialTax ವಾಣಿಜ್ಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ರಾಜ್ಯದ ಸಣ್ಣ ವ್ಯಾಪಾರಿಗಳಿಗೆ, ಸಣ್ಣ ವರ್ತಕರಿಗೆ GST notice ಅನ್ನ ಕೊಟ್ಟು ಸಾಕಷ್ಟು ಗೊಂದಲ ಉಂಟಾಗಿತ್ತು. ಬಂದ್ ಕೂಡ ಮುಷ್ಕರ ಕೂಡ ಮುಂದಾಗಿದ್ರು. ಅಂತಿಮವಾಗಿ ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಖಾಡಕ್ಕಿಳಿದು ಖುದ್ದು ಅವರೇ ಕೂಡ ಎಂಟ್ರಿ ಆದ್ರು. ಗೃಹ ಕಚೇರಿ ಕೃಷ್ಣಾದಲ್ಲಿ ಸಭೆ ನಡೆಸಿ ಅಲ್ಲಿ ಈ ಎಲ್ಲಾ ಗೊಂದಲಗಳಿಗೆ ತೆರೆ ಎಳೆದ್ರು ಮತ್ತು ಜೊತೆಗೆ ಒಂದು ನಿರ್ಧಾರವನ್ನು, ಪ್ರಮುಖ ನಿರ್ಧಾರವನ್ನ ಪ್ರಕಟ ಮಾಡುವ ಮೂಲಕ ಈ ಗೊಂದಲಕ್ಕೆ ತೆರೆ ಎಳೆದು ಪ್ರತಿಭಟನೆ ಏನ್ ಕೈಗೊಂಡಿದ್ರು ಅದನ್ನ ಪ್ರತಿಭಟನೆ ಕೈ ಬಿಡುವಲ್ಲಿ ಕೂಡ ಯಶಸ್ವಿಯಾದ್ರು. ಅಂದ್ರೆ ಅವರು ಕೂಡ ಸಭೆಯಲ್ಲಿ ಹೇಳಿದ್ರು ಪ್ರತಿಭಟನೆ ಕೈ ಬಿಟ್ಟಿದ್ದಾರೆ ಅಂತ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿದ್ರು. ಹಾಗಾದ್ರೆ ಇದ್ರ ಸಭೆಯಲ್ಲಿ ಏನೆಲ್ಲ ನಿರ್ಧಾರ ಆಯ್ತು, ಏನ್ ಪ್ರಮುಖ ಘೋಷಣೆ ಆಯ್ತು, ಈ ಸಂಬಂಧಪಟ್ಟಂತೆ ನಾವು ಮಾತಾಡ್ತಾ ಹೋಗ್ತೀವಿ ನಾನು ಮತ್ತು ಸುಕೇಶ್. ಇವತ್ತು ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಧ್ಯಾಹ್ನ 2 ಗಂಟೆಗೆ ಸಭೆಯನ್ನು ನಡೆಸಿದ್ರು. ಸಭೆಯಲ್ಲಿ ಯಾರು ವರ್ತಕರು ಮತ್ತು ಉದ್ದಿಮೆದಾರರು ಸಂಘದವರು, ಆ ಸಂಘದವರು ಬಂದಿದ್ರು, ವಾಣಿಜ್ಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ಬಂದಿದ್ರು, ಪ್ರಮುಖ ಹಿರಿಯ ಅಧಿಕಾರಿಗಳು ಬಂದಿದ್ರು. ಸಭೆಯಲ್ಲಿ ಸಮಗ್ರವಾಗಿ ವಿಸ್ತೃತವಾಗಿ ಚರ್ಚೆ ಆಯ್ತು. 3 ವರ್ಷಗಳಿಂದ ತೆರಿಗೆ ಕಟ್ಟ ಸಂಬಂಧಪಟ್ಟಂತೆ ಅವರಿಗೆ ಏಕಾಏಕಿ GST notice ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಈ ಸಣ್ಣ ವರ್ತಕರು ಅಂದ್ರೆ ಹಾಲು, ಬೇಕರಿ, ಕಾಂಡಿಮೆಂಟ್ಸ್ ಮಾರಾಟ ಮಾಡುವಂತವರು ಇಂಥವರಿಗೆ ಕೂಡ ಸಾಕಷ್ಟು ತೊಂದರೆ ಆಗಿತ್ತು. ಅವರು ನೇರವಾಗಿ ಬೀದಿಗಿಳಿದು ಹೋರಾಟ ಮಾಡಕ್ಕೆ ತೀರ್ಮಾನ ಆಗಿದ್ರು. ಇವತ್ತು ಕಪ್ಪು ಪಟ್ಟಿ ಧರಿಸ್ಕೊಂಡು ಪ್ರದರ್ಶನ ಮಾಡಿದ್ರು. ಶುಕ್ರವಾರ ಈ ಎಲ್ಲ ಹಾಲು ಮತ್ತು ಮಾರಾಟವನ್ನ ಮತ್ತು ಬೇಕರಿ ಕಾಂಡಿಮೆಂಟ್ಸ್ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಬಂದ್ ಮಾಡಿ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ಮಾಡಕ್ಕೆ ಮುಂದಾಗಿದ್ರು. ಇದಾದ ಬಳಿಕ ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಭೆ ನಡೆಸಿದ್ರು. ಸಭೆಯಲ್ಲಿ ಒಂದು ತೀರ್ಮಾನವನ್ನ ಮಾಡಿದ್ರು, ನೋಟಿಸ್ ನೀಡಲಾಗಿರುವಂತಹ ಹಳೆಯ ತೆರಿಗೆ ಬಾಕಿಯನ್ನ ಮನ್ನಾ ಮಾಡಲಾಗುವುದು ಮತ್ತು ಇನ್ನು ಮುಂದೆ ಕಡ್ಡಾಯವಾಗಿ GST ನೋಂದಣಿ ಮಾಡಿಕೊಳ್ಬೇಕು ಅಂತ ಭರವಸೆ ಮತ್ತು ಅಧಿಕೃತವಾಗಿ ಅಲ್ಲಿ ಹೇಳಿಕೆಯನ್ನು ಕೊಟ್ಟ ನಂತರ ಪ್ರತಿಭಟನೆಯನ್ನ ಕೈ ಬಿಡಲಾಗಿದೆ. ಮತ್ತೆ ಈ ಸಭೆಯಲ್ಲಿ ಏನೆಲ್ಲ ತೀರ್ಮಾನ ಆಯ್ತು ಅನ್ನೋ ಸಂಬಂಧಪಟ್ಟಂತೆ ಸುಕೇಶ್ ವಿವರಿಸ್ತಾ ಹೋಗ್ತಾರೆ. ಅದು ಒಂದೊಂದು ವೀಕ್ಷಕರೇ ಒಂದೊಂದು ಬಹಳ ಸ್ಪಷ್ಟ. ನಾಡಿದ್ದು ಪ್ರತಿಭಟನೆ ನಡೆಯೋದಿಲ್ಲ, ಈ ಗೊಂದಲ ಎಲ್ಲದಕ್ಕೂ ಕೂಡ ತೆರೆ ಬಿದ್ದಿದೆ. ಸುಕೇಶ್, ಇವತ್ತು ಮೀಟಿಂಗ್ ಆಯ್ತು.
ಎಸ್
ಸೊ ಅಂದ್ರೆ ಈ ಸಾಕಷ್ಟು ಗೊಂದಲ ಗೋಜಲ ನಿರ್ಮಾಣ ಆಗಿತ್ತು. ಅಂತಿಮ ಮುಖ್ಯಮಂತ್ರಿ ಕೂಡ ಎಂಟ್ರಿ ಆಗ್ಬೇಕಾಯ್ತು. ಸಭೆ ಆಯ್ತು. ಸಭೆಯಲ್ಲಿ ನಿರ್ಧಾರ ಪ್ರಕಟ ಮಾಡುವ ಮೂಲಕ ತೆರೆ ಬಿದ್ದಿರುವಂತದ್ದು.
ಎಸ್ ಎಸ್
ಈಗ ಹಳೆ ತೆರಿಗೆ ಬಾಕಿ ಮನ್ನಾ ಅಂತ ಕೂಡ ಹೇಳಿರುವಂತದ್ದು. ಏನ್
ಹೌದು ವಿಜಯ್, ಈಗ ಏನಂದ್ರೆ ಈ ಸಣ್ಣ ವರ್ತಕರು ಅಂತ ಏನಿದ್ರು ಅದು ಸ್ಪೆಸಿಫಿಕ್ ಆಗಿ ನಾನು ಬೆಂಗಳೂರನ್ನೇ ನೋಟ್ ಮಾಡ್ತೀನಿ. ಯಾಕಂದ್ರೆ ಬೇರೆ ದೇಶಾದ್ಯಂತ ಬೇರೆ ಎಲ್ಲೂ ಆಗಿಲ್ಲ ಅದು. ಸಣ್ಣ ಪುಟ್ಟದಾಗಿ ಅಲ್ಲಲ್ಲಿ ಆಗಿದ್ದು ಬಿಟ್ರೆ ಕರ್ನಾಟಕದಲ್ಲಿ ಇದು ಹೈಲೈಟ್ ಆಗಿತ್ತು. ಆಕ್ಚುಲಿ ದೇಶಾದ್ಯಂತ ಇದ್ರ ಬಗ್ಗೆ ಗಮನ ಸೆಳೆಯಿತು, ರಾಜಕೀಯ ಜಟಾಪಟಿಗೆ ಕೂಡ ಕಾರಣ ಇತ್ತು. ಈ ಸಣ್ಣ ವರ್ತಕರಿಗೆ ಅಂತ ಏನಂತ ನಿಮ್ಗೆ ಆಲ್ರೆಡಿ ಹೇಳಿದ್ರಿ, ಕಾಂಡಿಮೆಂಟ್ಸ್, ಬೇಕರೀಸ್, ಆಮೇಲೆ ಸಣ್ಣ ಪುಟ್ಟ ಈ ತರ ಮಾಡುವವರಿಗೆ ಏನಾಗಿದೆ ಅಂದ್ರೆ ಅವರಿಗೆ gst notice ಏಕಾಏಕಿ ಬಂದಿದೆ.
LTLD ಮಾರಾಟ ಮಾಡೋದು.
ವಾಣಿಜ್ಯ ತೆರಿಗೆ ಇಲಾಖೆಯವರು ತಕ್ಷಣ ತಕ್ಷಣಕ್ಕೆ ನೋಟಿಸ್ ಕಳಿಸಿ, ಅಂದ್ರೆ ನಿಮ್ಮ ವಹಿವಾಟು ಕಳೆದ ಕೆಲವು ವರ್ಷಗಳಿಂದ 40 ಲಕ್ಷ ಮೀರ್ತಿದೆ. ಅಂದ್ರೆ ಗೂಡ್ಸ್, ಅಂದ್ರೆ ಈಗ gst ನಿಯಮ ಏನ್ ಪ್ರಕಾರ ಅಂದ್ರೆ ಗೂಡ್ಸ್ ಏನಾದ್ರು ಸರಕುಗಳನ್ನ ನೀವು ನೀಡುವುದಿದ್ರೆ 40 ಲಕ್ಷಕ್ಕಿಂತ ಹೆಚ್ಚು ಒಂದು ವರ್ಷಕ್ಕೆ ವ್ಯಾಪಾರ ಮಾಡಿದ್ರೆ ಅದು ತೆರಿಗೆ ಕಟ್ಟಬೇಕು. ಅದು ಬೇರೆ ಬೇರೆ ಮಾಮೂಲಿ ಟ್ಯಾಕ್ಸ್ಗಳ ರಿಲೇಟೆಡ್ ಬೇರೆ ಸ್ಲ್ಯಾಬ್ಗಳಿದಾವೆ, ಇನ್ಪುಟ್ ಟ್ಯಾಕ್ಸ್ ಅದನ್ನ ಮರುಪಾವತಿ ವಿಚಾರಕ್ಕೆ ಬಂದಾಗ ಬೇರೆ ಬೇರೆ ಏನಾದ್ರು ಇದಾವೆ, ಬಟ್ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ ಅದು. ಅದಕ್ಕಿಂತ ಆಚೆ ಸೇವೆ ಕೊಡುವಂಥದ್ದು ಏನಾದ್ರು ನೀವು ಒಂದು ಸಂಸ್ಥೆಯಾಗಿ ನೀವು ಯಾರಿಗಾದ್ರೂ ಸೇವೆ ಕೊಡ್ತಿದ್ರೆ ನಿಮ್ಮ ವಹಿವಾಟು 20 ಲಕ್ಷ ಕ್ರಾಸ್ ಆಯ್ತು ಅಂತಂದ್ರೆ ನಿಮ್ಮ ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಅಂತಿದೆ. ಬಟ್ ಈ ಸಣ್ಣ ಪುಟ್ಟ ಏನು ವ್ಯಾಪಾರಿಗಳು ವರ್ತಕರು ಏನಿದ್ರೆ ಅವ್ರು ಬಹುತೇಕ ಗೂಡ್ಸ್, ಬೇಕರಿ ಆದ್ರೂ ಗೂಡ್ಸ್, ನೀವು ಬನ್ನು, ಬ್ರೆಡ್, ಬಿಸ್ಕೆಟ್ ಇಂಥವೆಲ್ಲ ಅದಕ್ಕೆ gst tax ವ್ಯಾಪ್ತಿಗೆ ಬರುವಂತ ಕೆಲವು ಸರಕುಗಳು, ಹಾಲು ಉತ್ಪನ್ನಗಳು ಆಕ್ಚುಲಿ gst tax ಬರಲ್ಲ, ಬಟ್ ಅವರು ಎಲ್ಲೂ ಅದನ್ನು ನೋಂದಣಿ ಮಾಡ್ಕೊಂಡಿಲ್ಲ. ಸೊ ಅವರಿಗೆ ಅದು ಗೊತ್ತಿಲ್ಲ. ಬಟ್ ಒಟ್ಟು ವಹಿವಾಟು ಅವರ ಖಾತೆಯ ಮೂಲಕ 40 ಲಕ್ಷಕ್ಕಿಂತ ಮೀರಿತ್ತು. ಅವ್ರು ಏನ್ ಮಾಡಿದ್ರು ಅಂದ್ರೆ ವಾಣಿಜ್ಯ ತೆರಿಗೆ ಇಲಾಖೆಯವರು ಏಕಾಏಕಿ ಬಡಲ್ಗಟ್ಲೆ ನೋಟಿಸ್ ಕಳಿಸಿದ್ರು, ನಿಮ್ಮ ಹಳೆ ತೆರಿಗೆ ಬಾಕಿ ಇಷ್ಟಿಷ್ಟಿದೆ, ಇಮಿಡಿಯೇಟ್ ಕಟ್ಟಿ, ಕಟ್ಟಿಲ್ಲ ಅಂದ್ರೆ ನಿಮ್ಮ ಎಲ್ಲ ವಹಿವಾಟುಗಳನ್ನ ಫ್ರೀಸ್ ಮಾಡ್ತೀವಿ, ನಿಮ್ಮ ಖಾತೆಯನ್ನು ಫ್ರೀಸ್ ಮಾಡ್ತೀವಿ ಅಂತ. ಸಹಜವಾಗಿ ಸಣ್ಣ ವರ್ತಕರು ಅನ್ನೋದು ಗೊತ್ತಲ್ಲ, ಅವ್ರು ದಿನ ಒಂದಿಷ್ಟು ಆದಾಯ ಮಾಡ್ತಾರೆ, ಅದರಿಂದ ವಸ್ತುಗಳನ್ನ ಖರೀದಿ ಮಾಡ್ತಾರೆ, ಆಮೇಲೆ ಮತ್ತೆ ವ್ಯಾಪಾರ ಮಾಡ್ತಾರೆ, ಆದಾಯ ಮಾಡ್ಕೊಳ್ತಾರೆ, ಈ ತರ ಅವ್ರ ದಿನಚರಿ ಹೋಗ್ತಿತ್ತು. ಸೊ ಅದು ಸಹಜವಾಗಿ ಅವರ ನಡುವೆ ಆತಂಕ ಸೃಷ್ಟಿಯಾಗಿದ್ದು ಸತ್ಯನೇ. ಹಾಗಾಗಿ ಅವರು ಪ್ರತಿಭಟನೆ, ನೀವು ಮೋಸ್ಟ್ಲಿ ನೀವು ಸಭೆಗೆ ಅವ್ರ ಹತ್ರ ಮಾತಾಡಿದ್ರಿ, ಒಕ್ಕೂಟದವ್ರ ಹತ್ರ ಮಾತಾಡಿದ್ರಿ, ಅವರು ಬಹಳ ವರ್ತಕರ ಹತ್ರ ಮಾತಾಡಿದ್ರಿ, ಅವರು ಬಹಳ ತಮ್ಮ ಆತಂಕವನ್ನು ಹೇಳ್ಕೊಂಡ್ರು, ನಾನಿಲ್ಲಿ ಕಟ್ಲಿ ಸರ್, ನನಗೆ ಆಗೋದೇ ನನ್ನ ಬೇಕರಿಗೆ ಬರೋದೇ 10 ಲಕ್ಷ ರೂಪಾಯಿ ವಹಿವಾಟು ಒಟ್ಟು ರೇಟ್ ಇರೋದೇ ಅಷ್ಟು, 15 ಲಕ್ಷ ರೂಪಾಯಿ gst ಕಳಿಸಿದ್ರೆ ನಾನಿಂದ ಕಟ್ಲಿ ಅಂದ್ರೆ
ಸಭೆ ಮಾತಾಡಿ ವರ್ತಕರ ಮಾತಾಡಿದ್ರೆ ಅದು ಒಂದು ವಾರ 4 ದಿವಸ 3 ದಿವಸ ಟೈಮ್ ಕೊಟ್ಟಿದ್ರು ಕೂಡ.
ಹಂಗ 3 ದಿವಸ ಅಂದ್ರೆ ಅವರು ಒಂದಿಷ್ಟು ಗಡುವು ಕೊಟ್ಟಿದ್ರು, ಅದು ಉತ್ತರ ಕೊಡ್ಬೇಕು. ಆಕ್ಚುಲಿ ಅದು ನಿಯಮದ ಪ್ರಕಾರ ಅವ್ರು ಮಾಡಿದ್ದು ಸರಿ ಇದೆ. ಆಕ್ಚುಲಿ ಯಾರು ತೆರಿಗೆ ಇಲಾಖೆಯವರು ನಿಯಮದ ಪ್ರಕಾರ ಏನೋ ಅವರು ಮಾಡ್ಬೇಕಿತ್ತು, ಮಾಡಿದ್ ಸರಿ ಇದೆ. ಹಾಗಂತಲೇ ಏನಂದ್ರೆ ಅರಿವಿನ ಕೊರತೆಯು ಇವರಿಗೂ ಇತ್ತು, ಅಂದ್ರೆ ಯಾರು ವರ್ತಕರಿಗೆ. ಸದ್ಯಕ್ಕೆ ಈಗ ಹೇಳ್ಬೇಕಿದ್ರೆ ಇವತ್ತಿನ ಸಭೆಯಲ್ಲಿ ನಾವು ಚರ್ಚೆ ಮಾಡಿದ್ರೆ ದೊಡ್ಡ ರಿಲೀಫ್, ಅದು ಬಿಗ್ ರಿಲೀಫ್ ಆಕ್ಚುಲಿ. ಯಾವ ರೀತಿ ಅಂದ್ರೆ ಸಿದ್ದರಾಮಯ್ಯ ಸಭೆಯಲ್ಲಿ ಅವರು ವರ್ತಕರ ಮುಖಂಡರ ಜೊತೆ ನಡೆದ ಸಭೆಯಲ್ಲಿ ಪ್ರಮುಖ ನಿರ್ಧಾರ ಏನಂದ್ರೆ ಈ ಮಳೆ ಬಾಕಿಯನ್ನ ಮನ್ನಾ ಮಾಡುದಿಲ್ಲ, ಮನ್ನಾ ಮಾಡ್ತೀವಿ ಅಂತ. ಸಾರಿ, ಅಂದ್ರೆ ಈಗ ಅಷ್ಟು ಏನ್ ಬಾಕಿ ಇದ್ದು ದೊಡ್ಡ ದೊಡ್ಡ ನೋಟಿಸ್ ಬಂದಿತ್ತು, ನೀವು ಹೆದರಿದ್ರಿ, ನಾವು ಜೀವೋಡಿಯಲ್ಲ, ನಾವು ಆತ್ಮಹತ್ಯೆ ಮಾಡ್ಕೋತೀವಿ ಅಂತಲೇ ಸಾರ್ವಜನಿಕವಾಗಿ ಕೆಲವು ವರ್ತಕರು ಏನು ಅವರ ಬೆದರಿಕೆ ಹಾಕಿದ್ದನ್ನು ಗಮನಿಸಿರ್ಬೋದು ಮಾಧ್ಯಮಗಳಲ್ಲಿ. ನಿಮ್ಮ ಜೊತೆ ಮಾತಾಡುವವರು ಸಾಕಷ್ಟು ಜನ ಮಾತಾಡಿರ್ಬೋದು, ನಾವು ಹಂಗ್ ಮಾಡ್ತೇವೆ ಹೆಂಗ್ ಮಾಡ್ತೇವೆ, ಆಗಲ್ಲ, ಸಾಧ್ಯನೇ ಇಲ್ಲ, ಅವತ್ತು ಅಂಗಡಿ ಮುಚ್ಚಿ ನಾನು ಊರಿಗೆ ಹೊರಟೋಗ್ತೀನಿ ಅಂತೆಲ್ಲ ಹೇಳಿದವರು ಇದ್ದಾರೆ. ಅವರಿಗೆ ದೊಡ್ಡ ಸಮಾಧಾನ ಸಿಕ್ಕಿದೆ. ಅವ್ರಿಗೆ ಏನ್ ಸಮಾಧಾನ ಅಂದ್ರೆ ಅವರಿಗೆ ಸದ್ಯಕ್ಕೆ ಹಳೆ ಬಾಕಿಯನ್ನ ಕಟ್ಟಬೇಕಾಗಿಲ್ಲ, ಆದ್ರೆ ಒಂದು ಷರತ್ತು ಹಾಕಿದ್ದಾರೆ, ನೀವು ಏನು ಈಗ ಯಾರಲ್ಲಿ ಕ್ರಾಸ್ ಆಗಿ ನೋಟಿಸ್ ಸ್ವೀಕರಿಸಿದ್ರೆ ಇಮಿಡಿಯೇಟ್ gst ನೋಂದಣಿ ಮಾಡಿ ಮಾಡ್ಲೇಬೇಕು.
ಓಕೆ, ಅದು ಪೂರಕವಾಗಿ ಸುಖೇಶ್, ಅಂದ್ರೆ ಇದಕ್ಕೊಂದು ಆಡ್ ಆಗಿ, ಅಂದ್ರೆ ಇವರು gst ನೋಂದಣಿ ಮಾಡ್ಬೇಕಂತ ಹೇಳಿದ್ರಲ್ಲ, ಈ 2-3 ವರ್ಷದ ಅವಧಿಯಲ್ಲಿ ಏನ್ ನೋಟಿಸ್ ಬಂದಿದ್ದಾರೆ, 9,000 ವ್ಯಾಪಾರಿಗಳಿಗೆ ಅಂದ್ರೆ 9,000 ವ್ಯಾಪಾರಿಗಳಿಗೆ 18,000 ನೋಟಿಸ್ ಹೋಗಿರುವಂತದ್ದು, ಅಂದ್ರೆ ಅಧಿಕೃತವಾಗಿ ಹೇಳಿರುವಂತದ್ದು.
ಹೇಳಿ ಹೇಳಿ ವಿಜಯ್, ಕರೆಕ್ಟ್ ನೀವು. ಹ್ಮ್ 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 ಹೌದು ಹೌದು.
ಅಂದ್ರೆ 9,000 ಜನಕ್ಕೆ ನೋಟಿಸ್ ಹೋಗಿರುವಂತದ್ದು, 18,000 ನೋಟಿಸ್, ಎರಡು ರಿಪೀಟೆಡ್ 9,000 ಜನಕ್ಕೆ ಮುಂದುವರ್ಸ್ತಾ ಇದ್ದೀನಿ.
ಅಂದ್ರೆ ಎರಡು ರಿಪೀಟ್ ನೋಡಿ. ಹೌದು, ಅದೇ ಈಗ ಅವರು ಒಂದು ಷರತ್ತು ಏನಂದ್ರೆ ಅವರಿಗೆ, ಅವರು ಈಗ ಇಮಿಡಿಯೇಟ್ gst ನೋಂದಣಿ ಮಾಡೋದು. ಇನ್ನು ಮುಂದೆ ಅವರ ವಹಿವಾಟು ಏನಿದೆಯೋ ಅವರ ವಹಿವಾಟು gst ಅಂದ್ರೆ ಈ ತೆರಿಗೆ ವ್ಯಾಪ್ತಿಯಲ್ಲಿ ಅವರು ವಹಿವಾಟು ಮಾಡಬೇಕಾಗುತ್ತೆ. ಈಗ ಹಾಗೆ ಸ್ಲ್ಯಾಬ್ಸ್ ಇದಾವೆ ಬೇರೆ ಬೇರೆ ವಸ್ತುಗಳು. ನಾವು ಅಲ್ಲಿ ಈಗ ಸ್ಪಷ್ಟ ಇದೆ, ನಾವು ಪತ್ರಿಕೆಯ ಒಂದು ಸಾರಾಂಶ ನಮಗೆ ಪ್ರಕಟಣೆ ಸಿಎಂ ಇದರ ಮೂಲಕ ಬಂದಿದೆ, ಅವರ ತಂಡದ ಮೂಲಕ ಬಂದಿದೆ.
ಪ್ರಕಟಣೆಯಲ್ಲಿ
ಅದರಲ್ಲಿ ಸ್ಪಷ್ಟವಾಗಿ ಏನ್ ಹೇಳೋದಂದ್ರೆ, ನಿಮ್ಮ ಹಳೆಯದ್ದೇನು ಬಾಕಿ ಇದೆಯೋ ಅದನ್ನು ಈಗ ಸದ್ಯಕ್ಕೆ ಸಂಪೂರ್ಣವಾಗಿ ಮನ್ನಾ ಆಗುತ್ತೆ. ಆದ್ರೆ ನೀವು gst ನೋಂದಣಿ ಮಾಡಬೇಕು. ಆದ್ರೆ ಯಾವ್ದು ತೆರಿಗೆ ವ್ಯಾಪ್ತಿಗೆ ಬರುವಂತ ಸಣ್ಣ ಗೊಂದಲ ಇದೆ ಆಕ್ಚುಲಿ ನಮಗೆ ಇಲ್ಲಿ ಅವರ ಇದರಲ್ಲಿ ಗೊಂದಲ ಇದೆ. ಬಹುತೇಕ ನಾವು gst ನೋಂದಣಿ ಈ ಪ್ರಕ್ರಿಯೆ ಇದೆಯಲ್ಲ, ನಾಳೆಯಿಂದ 2 ದಿನ ಕ್ಲಿಯರ್ ಆಗ್ಬೋದು, ವರ್ತಕರಿಗೂ ಕ್ಲಿಯರ್ ಆಗ್ಬೋದು. ಯಾಕಂದ್ರೆ ಅವ್ರಿಗೆ ತಕ್ಷಣಕ್ಕೆ ಇದನ್ನು ನೋಡೋ ತಕ್ಷಣ ನಮ್ಗೆ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಈಸಿ ಇಲ್ಲ.
ಹೌದು.
ಬಟ್ ಯಾಕಂದ್ರೆ ಅಲ್ಲಿ ಒಂದು ಅಂಶವನ್ನು ಅವರು ಸೇರಿಸಿದ್ದಾರೆ ನೇರವಾಗಿ, ಮಾಂಸ ಮತ್ತು ಹಾಲು ಇಂಥ ವಸ್ತು, ದಿನ ಬಳಕೆಯ ವಸ್ತುಗಳು ಅಂತ ಏನಿದಾವೋ ಅವರಿಗೆ ಸಂಪೂರ್ಣ ಮನ್ನಾ ಅಂತ ಒಂದು ಪದ ಇದೆ, ಒಂದು ಲೈನ್ ಅವರು ಅದನ್ನು ಬರೆದಿದ್ದಾರೆ. ಮತ್ತೊಂದು ಕಡೆ ಉಳಿದ ಯಾರು gst ವ್ಯಾಪ್ತಿಗೆ ಯಾರೆಲ್ಲ ಬರ್ತಾರೋ ಅವರು ಕಟ್ಟಲೇಬೇಕು ಅಂತ ಬರೆದಿದ್ದಾರೆ. ಅದು ಯಾವ ಹಳೇದು ಬಾಕಿ ಕಟ್ಟಬೇಕೋ ಅಥವಾ ಗೊತ್ತಿಲ್ಲ. ಅಂದ್ರೆ ಅದು ಈಗ ಬೇಕರಿ ಅಂತೆಲ್ಲ ಬಂದಾಗ ಅವ್ರು ಸಣ್ಣ ಪ್ರಮಾಣದಲ್ಲಿ ಇರ್ತಾರೆ, ಹಾಲು ಎಲ್ಲ ಮಾರಿರುತ್ತೆ. ದೊಡ್ಡ ಆರೋಪ ಇಲ್ಲಿ ಬಂದಿತ್ತು ಅಂದ್ರೆ, ಯಾವ ಹಾಲು ಮಾರಿದವನಿಗೆ 15 ಲಕ್ಷ ಬಂತು ತೆರಿಗೆ ಅಂತೆಲ್ಲ ಬಂತು, ಅದು ಆಕ್ಚುಲಿ gst ವ್ಯಾಪ್ತಿಯಲ್ಲಿ ಇಲ್ಲ.
ಓಕೆ.
ಹಾಗಾದ್ರೆ ಅವ್ರು ಬಿಲ್ ಮೇಂಟೈನ್ ಮಾಡಿಲ್ಲ. ಇದು ನಾನು ಏನು ಮಾರಿದ್ದು ಅಂತ ಅವ್ರು ಏನು ಮಾರಿದ್ರು ಅಂತ ತೋರ್ಸ್ಕೊಳಕ್ ಅವ್ರ ಹತ್ರ ಏನಿಲ್ಲ. gst ವ್ಯಾಪ್ತಿಗೆ ಒಂದ್ಸಲ ಬಂದ್ರೆ ಅವರಕ್ಕೆ ಸರಿಯಾದ ದಾಖಲೆಗಳು ಅಂದ್ರೆ ಬಿಲ್, ನಾನು ಇಷ್ಟು ವ್ಯಾಪಾರ ಮಾಡಿದ್ರೆ ಪ್ರತಿನಿತ್ಯ ಬಿಲ್ ಅನ್ನು ಅವ್ರು ಇಟ್ಕೋಬೇಕು. ಅದು ಕ್ರಾಸ್ ಆಯ್ತು ಅಂದ್ರೆ ಅವರು ಅದು ಪ್ರತಿ ವರ್ಷ ಕ್ರಾಸ್ ಆಗ್ಲಿ ಆಗದಿರ್ಲಿ ಅವ್ರು ಅದನ್ನ gst ಪರಿಷ್ಕಾರ ಇದಕ್ಕೆ ಒಪ್ಪಿಸ್ಬೇಕು, ಅದನ್ನ ದಾಖಲೆ ಕೊಡಬೇಕು.
ಓಕೆ.
ಹಾಗಾಗಿ ಸದ್ಯದ ಮಟ್ಟಿಗೆ ದೊಡ್ಡ ಪ್ರಮಾಣದಲ್ಲಿ ಒಂದು ಅಸಮಾಧಾನ ಏನು ಸೃಷ್ಟಿಯಾಗಿತ್ತಲ್ಲ, gst ಬಂದಿಯಾಗಿ ನಮ್ಗೆ ಬದುಕಕ್ಕೆ ಸಾಧ್ಯ ಇಲ್ಲ, ಆ ಪರಿಸ್ಥಿತಿಯಿಂದ ಪಾರಾಗಿದ್ದಾರೆ.
ಗೊಂದಲ ಪರವಾಗಿಲ್ಲ,
ಎರಡನೇದು ಪ್ರತಿಭಟನೆ. ಈಗ ನಾಡ್ದು 2 ದಿನ ಪ್ರತಿಭಟನೆ ಅವರು ಕೈಗೊಂಡಿದ್ರು, ಹಮ್ಮಿಕೊಂಡಿದ್ರು, ಮಾಡೇ ಮಾಡ್ತೀವಿ ಅಂತ ಇದ್ರು. ಅದರಿಂದ ನಾಗರಿಕರಿಗೆ ತೊಂದರೆ ಆಗ್ಬೋದು. ಈಗ ನಾಡ್ದು ಹಾಲು ಎಲ್ಲ ಸಿಗೋದಿಲ್ಲ, ಸ್ವಲ್ಪ ಜನ ಹೌದು.
ಖಂಡಿತ. ಹಾಲು, ಬೇಕರಿ ಐಟಮ್ ಎಲ್ಲ ಸಿಗುವಂಥದ್ದು.
ಆ ಸಮಸ್ಯೆಯಿಂದ ಸದ್ಯಕ್ಕೆ ನಮ್ಮ ಬೆಂಗಳೂರು ಜನತೆ ಕೂಡ ಪಾರಾಗಿದ್ದಾರೆ.
ನೀವು ಆಗಲೇ ಹೇಳಿದ ರೀತಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪ್ರಕಟಣೆ ಕೂಡ ತಾವು ಹೇಳಿದ ರೀತಿಯಲ್ಲಿ ಕೂಡ ಹೇಳಿರುವಂತದ್ದು, ಹಾಲು, ತರಕಾರಿ, ಮಾಂಸ, ಹಣ್ಣಿನಂತಹ ಅಗತ್ಯ ಆಹಾರ ವಸ್ತುಗಳಿಗೆ ತೆರಿಗೆ ವಿನಾಯಿತಿ ಇತ್ತು. ಸಹಜವಾಗಿ ತೆರಿಗೆ ವಿನಾಯಿತಿ ಇದ್ದೇ ಇದೆ ಕೂಡ ಇದೆ.
ಹೌದು, ಇದೆ ಇದೆ ಇದೆ.
ಅಂತಹ ವ್ಯಾಪಾರಿಗಳಿಗೆ ನೋಟಿಸ್ ಕೊಟ್ಟಿದ್ರು ಕೂಡ, ಇವಾಗ ನೋಟಿಸ್ ಅಂತ ಬಹುತೇಕ ಇರೋದು, ಅವರಿಂದ ತೆರಿಗೆ ವಸೂಲು ಮಾಡುವುದಿಲ್ಲ ಅಂತ ಹೇಳಿದ್ದಾರೆ.
ಹೌದು ಹೌದು
ಯಾಕಂದ್ರೆ ಅವ್ರು ನಿಮ್ಗೆ ಆ ತೆರಿಗೆ ವ್ಯಾಪ್ತಿಗೆ ಬರೋದಿಲ್ಲ, ಅವ್ರು ನೋಟಿಸ್ ಅವರು ತೆರಿಗೆ ಮಾಡೋದಿಲ್ಲ. ಆದರೆ ಇಲ್ಲಿ ಅಂಶ ಇರುವಂತದ್ದು, ಆದರೆ ಯಾರು ಕಾಯ್ದೆ ಪ್ರಕಾರ ತೆರಿಗೆ ಕಟ್ಟಬೇಕಾಗಿದೆಯೋ ಅವ್ರು ಕಟ್ಟಬೇಕು ಅಂತ.
ಹೌದು,
ಇದು ಒಂದ್ ರೀತಿಯಲ್ಲಿ ಸಣ್ಣ ಮಟ್ಟದ ಪ್ರಮಾಣದಲ್ಲಿ ಗೊಂದಲ ಸೃಷ್ಟಿಯಾಗಿರುವಂತದ್ದು.
ಖಂಡಿತ ಹೌದು ಹೌದೌದು
ಆದ್ರೆ ಅದನ್ನ ಸಂಬಂಧಪಟ್ಟಂತೆ ಈಗ ಅದು ಮುಖ್ಯಮಂತ್ರಿ ಖುದ್ದು ಸಿದ್ದರಾಮಯ್ಯ ಹೇಳಿರುವಂತದ್ದು.
ಹೌದು,
ಜೊತೆಗೆ ಇನ್ನೊಂದು ಅಂಶ ಹೇಳಿದ್ದಾರೆ, ನೋಟಿಸ್ ನೀಡಲಾಗಿರುವ ಹಳೆಯ ತೆರಿಗೆಯ ಬಾಕಿಯನ್ನು ಮನ್ನಾ ಮಾಡಲಾಗುವುದು, ಅದನ್ನು ಸರ್ಕಾರ ವಸೂಲು ಮಾಡೋದಿಲ್ಲ ಅಂತ ಹೇಳಿದ್ದಾರೆ.
ವಸೂಲು ಮಾಡುವುದು. ಹೌದು
ಅಂದ್ರೆ ಇಲ್ಲಿ ಈಗ ಸರ್ಕಾರ ವಸೂಲು ಮಾಡಿಲ್ಲ ಅಂತ ಹೇಳಿದ್ದಾರೆ. ಮತ್ತೊಂದು, ಯಾರು ಕಾಯ್ದೆ ಪ್ರಕಾರ ತೆರಿಗೆ ಕಟ್ಟಬೇಕಾದ್ರೆ ಅವ್ರು ಕಟ್ಟಬೇಕು ಅಂತ ಹೇಳಿದ್ದಾರೆ. ಈ ವಿಚಾರ ಇರುವಂತದ್ದು. ಆದ್ರೆ ಇಲ್ಲಿ ಗೊಂದಲ ಬಗೆಹರಿದಿದೆ ಅಂತ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಈ ಸಣ್ಣ ಮಟ್ಟದಲ್ಲಿ ಕೂಡ ನಾಳೆ ದಿನ ಅವರು ಈಗ ಕಮರ್ಷಿಯಲ್ ಟ್ಯಾಕ್ಸ್ ರಾಜ್ಯ ಸರ್ಕಾರದ ಅಡಿಯಲ್ಲೇ ಬರುತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಈಗ ಮುಖ್ಯಮಂತ್ರಿಗಳು ಈ ನಿರ್ದೇಶ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಗೊಂದಲಕ್ಕೆಲ್ಲ ಕೂಡ ತೆರೆ ಬಿದ್ದಿರುವಂತದ್ದು.
ಹೌದು,
ಜೊತೆಗೆ ಅವ್ರಿಗೆ ಯಾವ್ದು ಕೂಡ ಮತ್ತೆ ನೋಟಿಸ್ ಹೋಗೋದಿಲ್ಲ. ಸೊ ಮುಖ್ಯಮಂತ್ರಿಗಳು ಹೇಳಿರುವಂತದ್ದು. ಮತ್ತು ಮುಖ್ಯಮಂತ್ರಿಗಳು ಹೇಳಿದ ಒಂದು ಭರವಸೆ ಮತ್ತು ಒಂದು ವಿಶ್ವಾಸ ಏನಾಗಿರೋದಂದ್ರೆ, ಈಗ ಪ್ರತಿಭಟನೆ ವಾಪಸ್ ತೆಗೆದುಕೊಂಡಿದ್ದಾರೆ ಅಂತ ಖುದ್ದು ರಾಜ್ಯದ ಚುಕ್ಕಾಣಿ ಹಿಡಿದಿರುವಂತಹ ಮುಖ್ಯಮಂತ್ರಿಗಳು ಕೂಡ ಅನೌನ್ಸ್ ಮಾಡಿದ ಹಿನ್ನೆಲೆಯಲ್ಲಿ ಕೂಡ ಈಗ ಅದು ಯಾವ್ದು ಕೂಡ ಪ್ರತಿಭಟನೆ ಆಗೋದಿಲ್ಲ.
ಸಮ್ಮುಖದಲ್ಲಿ. ಹೌದು ಹೌದು
ಇದು ಇರುವಂತದ್ದು.
ಓಕೆ,
ಮತ್ತೊಂದು ಬಹಳ ಪ್ರಮುಖವಾಗಿ ಈಗ 9,000 ಮಂದಿಗೆ ನೋಟಿಸ್ ಹೋಗಿರುವಂತ ಹಿನ್ನೆಲೆಯಲ್ಲಿ ಇವ್ರು ಯಾವ್ದು ಕೂಡ ಆತಂಕ ಪಡ್ಬೇಕಾಗಿಲ್ಲ, ಹೊಸದಾಗಿ GST ನೋಂದಣಿ ಮಾಡ್ಕೊಳ್ಬೇಕು ಅಂತ ಹೇಳಿರುವಂತದ್ದು.
ಹೌದು.
ಅಂದ್ರೆ ಈ ಗೊಂದಲಕ್ಕೆ ಎಲ್ಲವೂ ಕೂಡ ತೆರೆ ಬಿದ್ದಿರುವಂತದ್ದು. ಈಗ ಏನು ಪ್ರತಿಭಟನೆ ಕೈ ಬಿಟ್ಟಿರುವಂತದ್ದು ಮುಖ್ಯಮಂತ್ರಿ ಹೇಳಿದ ಪ್ರಕಾರ. ಈಗ ನಾಳೆಯಿಂದ ಇವರು ಮತ್ತೆ ಯಾವ್ದು ಪ್ರತಿಭಟನೆ ಮಾಡೋದಿಲ್ಲ. ಈಗ ಮುಂದೆ ಇರುವಂತದ್ದು ಈಗ ಕೂಡಲೇ ಅವರು GST ನೋಂದಣಿ ಮಾಡ್ಕೊಳ್ಬೇಕು.
ಆದ್ರೆ ವಿಜಯ್, ಈಗ ಏನಂದ್ರೆ ಈಗ ನೋಂದಣಿ ಅದು ಸ್ಪಷ್ಟ ಇದೆ. ಅಂದ್ರೆ ಮೊದಲಿಂದಲೂ ಈಗ ನೀವು ಹೇಳ್ದಂಗೆ 9,000 ಮಂದಿಗೆ 18,000 ನೋಟಿಸ್ ಹೋಗಿದೆ ಅಂದ್ರೆ ರಿಪೀಟೆಡ್ ನೋಟಿಸ್ ಹೋಗಿದೆ ಅಂತ ಅರ್ಥ.
ಹೌದು,
ಒಂದು ನೋಟಿಸ್ ಪ್ರತಿಕ್ರಿಯೆ ಕೊಟ್ಟಿಲ್ಲ, ಎರಡನೇ ನೋಟಿಸ್ಗೆ ಪ್ರತಿಕ್ರಿಯೆ ಕೊಡಿ ಕಡ್ಡಾಯ ಅಂದ್ರೆ ಮುಚ್ಚುತ್ತೇವೆ ಅಂತ ನೆಕ್ಸ್ಟ್ ಟೈಮ್ ಆದೇಶ ಕೊಟ್ಟ ಮೇಲೆ ಇದು ಬಂದಿದ್ದು. ಮೊದಲ ನೋಟಿಸ್ಗೆ ನನ್ನ ಪ್ರಕಾರ ಯಾರು ಈ ಏನು ಪ್ರತಿಕ್ರಿಯೆ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಮತ್ತೆ ಅರಿವಿನ ಕೊರತೆ ಇರುತ್ತೆ, ನಾವು ಅದನ್ನ ಬ್ಲೇಮ್ ಮಾಡಕ್ ಆಗಲ್ಲ ಅವ್ರನ್ನ. ಅರಿವಿನ ಕೊರತೆ ಇರಬಹುದು. ಈ ಟ್ಯಾಕ್ಸ್ ವಿಚಾರದಲ್ಲಿ ನಾವು ಕೇಳಿದೆವು ಕೆಲವು ಆರೋಪಗಳನ್ನ, ಕೆಲವು ಪ್ರತಿಪಕ್ಷದವ್ರು ಮಾಡಿದ ಆರೋಪಗಳನ್ನ ನಾನೀಗ ಹೇಳುವುದಾದ್ರೆ ಕೆಲವರು ಹೇಳಿದ್ರೆ ಈಗ ನೀವು ಯಾಕೆ ಅವರನ್ನ ಅರಿವು ಮೂಡಿಸ್ಲಿಲ್ಲ ಅನ್ನೋದು ಒಂದು ಇದೆ. ಮತ್ತು ತೆರಿಗೆ ಇಲಾಖೆಯವ್ರನ್ನೆಲ್ಲ ಅರಿವು ಮೂಡಿಸಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ.
ಹೌದು, ನಿನ್ನೆ ನಾನು ಇದು ಕೇಳ್ಬೇಕು
ಅದೇ ನೀವು ನಾನು ನಿನ್ನೆ ಪ್ರಶ್ನೆ ಕೇಳೋಣ ಅಂತ ಏನು ಹೊರಟಿದ್ದು ಅಂದ್ರೆ, ನೀವು ನಿನ್ನೆ ತೆರಿಗೆ ಇಲಾಖೆ ಆಯುಕ್ತರ ಹತ್ರ, ಜಂಟಿ ಆಯುಕ್ತರ ಹತ್ರ ಮಾತಾಡಿದ್ರೆ, ಆಯುಕ್ತರ ಒಂದು ಪರಿಹಾರ ಏನು ಅಂತ ನಮ್ಮ ವೀಕ್ಷಕರಿಗೆ.
ಇಲಾಖೆ ಖಂಡಿತವಾಗ್ಲು ಸುರೇಶ್, ನನಗೂ ಕೂಡ ಒಂದು ಒಂದು ಅಂದ್ರೆ ಈ ಸಂಬಂಧಪಟ್ಟ ಯಾಕೆ ನೋಟಿಸ್ ಹೋಗಿದೆ, ನೋಟಿಸ್ ಹೋಗಿರುವಂತ ತಪ್ಪ ಸರಿನೋ ಅಥವಾ ಗೊಂದಲ ಉಂಟಾಗಿದೆ ಯಾಕೆ ಅನ್ನೋದು ಕೂಡ ನನಗೂ ಕೂಡ ಅದೊಂದು ಅಂಶ ಬೇಕಾಗಿತ್ತು. ಸೊ ಸಂಬಂಧಪಟ್ಟಂತೆ ಕೂಡ ಅವ್ರು ಮಾತಾಡಿದಾಗ ಒಂದು ಬಹಳ ಪ್ರಮುಖವಾಗಿ ಹೇಳಿದ್ರು, ನಾವು ಏಕಾಏಕಿ ನೋಟಿಸ್ ಕೊಟ್ಟಿಲ್ಲ, 3 ವರ್ಷಗಳಲ್ಲಿ ಆಗಿರುವಂತಹ ಏನು ಬ್ಯಾಂಕ್ ಟ್ರಾನ್ಸಾಕ್ಷನ್ ಇದೆ UPI ಮುಖಾಂತರ, ಅದರ ಆಧಾರದ ಮೇಲೆ 40 ಲಕ್ಷ ಮೇಲೆ ಯಾರು ಮಾಡಿದ್ದಾರೆ ಅವ್ರು ಕೊಟ್ಟಿದ್ದೇವೆ. ನೋಟಿಸ್ ಕೊಟ್ಟಿದ್ರು ಸುಖೇಶ್, ನೋಟಿಸ್ ಕೊಟ್ಟಿದ್ದು ಬಂದು ನೀವು ತೆರಿಗೆ ಇಷ್ಟು ಹಣ ಕಟ್ಟಿ ಅಂತ ಹೇಳಿಲ್ಲ, ಇಷ್ಟು ಹಣ ವ್ಯವಹಾರ ಆಗಿದೆ, ಈ ತರದ್ದು ಇಷ್ಟು ನೀವು ತೆರಿಗೆ ಕಟ್ಟಬೇಕಾಗುತ್ತೆ, ಇದಕ್ಕೆ ನೀವು ವಿವರಣೆ ಕೊಡಿ ಅಂತ ಹೇಳಿರುವಂತದ್ದು. ವಿವರಣೆ ಕೊಡಿ ಅಂದ್ರೆ ಅವ್ರು ಹೇಳಿರುವಂತದ್ದು, ಇವಾಗ ಇವ್ರು ಹೇಳ್ತಾ ಇದ್ರಲ್ವ, ಯಾರೋ ತೆರಿಗೆ ನೋಟಿಸ್ ಹೋಗಿರುವಂತವ್ರು, ನಾನು ಹಾಲು ಮಾರಾಟ ಮಾಡ್ತಾ ಇದ್ದೆ, ಎಳ್ನೀರ್ ಮಾರಾಟ ಮಾಡ್ತಾ ಇದ್ದೆ, ನನಗೆ ನೋಟಿಸ್ ಬಂದಿದೆ ಅಂತ. ಅವ್ರು ಹೇಳಿದ್ದು ಅದನ್ನೇ, ನೀವು ಮಾಡ್ತಾ ಇದೀರಲ್ಲಪ್ಪ ಅಂತ ಮಾರಾಟ ಮಾಡ್ತಾ ಇದ್ರಲ್ಲಪ್ಪ, ಬನ್ನಿ, ಹೌದು ನನಗೆ 40 ಲಕ್ಷ 1 ಕೋಟಿ 1.5 ಕೋಟಿ ಆಗಲಿ, ತೆರಿಗೆ ಜಂಟಿ ಆಗ್ತದೆ ಬಹಳ ಸ್ಪಷ್ಟವಾಗಿ ಎಷ್ಟೇ ಟರ್ನ್ ಓವರ್ ನಾವು ನೋಟಿಸ್ ಕೊಟ್ಟಿದ್ರು ಕೂಡ ನೋಟಿಸ್ ತಗೊಂಡ್ ಬನ್ನಿ, ತಗೊಂಡ್ಬಂದು ನಾವು ಬೇಕರಿ ಐಟಮ್ಸ್ ಹಾಲಿನ ಐಟಮ್ಸ್ ಇಷ್ಟು ಮಾರಾಟ ಮಾಡ್ತಾ ಇದ್ರಿ, ಇಷ್ಟಾಗಿದೆ, 40 ಲಕ್ಷ ನೋಟಿಸ್ ಕೊಟ್ಟಿದ್ರೆ ನಮ್ದು ಈ ರೀತಿ ಮಾರಾಟ ಮಾಡ್ತಾ ಇದ್ರಿ, ನಾವು ತೆರಿಗೆ ವ್ಯಾಪ್ತಿಗೆ ಬರೋದಿಲ್ಲ, ಸೊ ನಾವು ತೆರಿಗೆ ಕಟ್ಟಲ್ಲ ಅಂದ್ರೆ ಅವ್ರನ್ನ ರಿಸೀವ್ ಮಾಡ್ತಾರೆ, ಮತ್ತೆ ಸ್ಥಳಕ್ಕೆ ಹೋಗ್ತಾರೆ, ಪರಿಶೀಲನೆ ಮಾಡಿ ಹೌದು ಇವ್ರು ಹೇಳಿರೋದು ನಿಜ, ಹಾಲು ಎಲ್ಲ ಮಾರಾಟ ಮಾಡ್ತಾರೆ, ತೆರಿಗೆ ವ್ಯಾಪ್ತಿಗೆ ಬರೋದಿಲ್ಲ, ಓಕೆ ಅಂತ ಅವ್ರು ಅದನ್ನ ತೆರಿಗೆ ಕಟ್ಸ್ಕೊಳ್ಳೋದಿಲ್ಲ, ಅದನ್ನ ನೋಟಿಸ್ ನಾವು ವಾಪಸ್ ತೆಗೆದುಕೊಳ್ತಾರೆ, ಅಥವಾ ಅದು ಸಂಬಂಧಪಟ್ಟ ಅದನ್ನ ಮುಕ್ತಾಯಗೊಳಿಸ್ತಾರೆ. ಮತ್ತೊಂದು ಅಂಶ ಹೇಳುದು, ಒಂದು ವೇಳೆ ಅವ್ರು ಅದ್ರಲ್ಲಿ ಏನಾದ್ರು ಕೂಡ ಈಗ ಅವ್ರೊಂದು ಅಂಶ ಹೇಳುದು, ಈಗ ಮಾಂಸ ಮಾರಾಟ ಮಾಡೋ ಸಂಬಂಧಪಟ್ಟ ತೆರಿಗೆ ವ್ಯಾಪ್ತಿಗೆ ಹೊರ ಇರುವಂತದ್ದು.
ಹ್ಮ್
ಆ ಮಾಂಸ ಮಾರಾಟ ಸಂದರ್ಭದಲ್ಲಿ ಈ ಜಿಂಜರ್ ಪೇಸ್ಟ್ ಮತ್ತೊಂದು ಆ ತೆರಿಗೆ ವ್ಯಾಪ್ತಿಗೆ ಒಳಪಡುವಂತ ಅಂಶಗಳು, ಆ ವಸ್ತುಗಳು ಮಾರಾಟ ಮಾಡ್ತಾರೆ.
ಹ್ಮ್ ಹ್ಮ್ ಅದು ಸರಕು ಇರ್ತಾವಲ್ಲ. ಹೌದು ಹೌದು ಹೌದು.
ಮಾಡ್ತಾರೆ. ಅದನ್ನ ಆಗ ಹೌದು, ಇಷ್ಟು ಎಕ್ಸಾಂಪಲ್ 40 ಲಕ್ಷದಲ್ಲಿ ನೋಟಿಸ್ ಕೊಟ್ಟಿದ್ರೆ 40 ಲಕ್ಷ ಟರ್ನ್ ಓವರ್ ಆಗಿದೆ ತೆರಿಗೆ ಕಟ್ಟಬೇಕಂದಾಗ ಅವ್ರು ಲೆಕ್ಕ ಹಾಕ್ತಾರೆ, ಅಲ್ಲಿ 5 ಲಕ್ಷ ತೆರಿಗೆ ವ್ಯಾಪ್ತಿ ಬರುವಂತ ಐಟಮ್ ಮಾರಾಟ ಮಾಡ್ತಾರೆ, ಅದಕ್ಕೆ ಮಾತ್ರ ಟ್ಯಾಕ್ಸ್ ಹಾಕ್ತಾರೆ.
ಒಂದು 5 ಲಕ್ಷ ಈಗ ಕೋವಿಡ್ ಅಲ್ಲಿ.
35 ಲಕ್ಷ ನಾವು ತೆರಿಗೆ ವ್ಯಾಪ್ತಿಗೆ ಬರೋದಿಲ್ಲ, ಅದನ್ನ ನಾವು ಮುಕ್ತಾಯ ಮಾಡ್ತೀವಿ ಆ ವಿಷಯ ಅಂತ ಹೇಳುವಂಥದ್ದು ಬಹಳ ಸ್ಪಷ್ಟವಾಗಿ ಅವರು ಅಷ್ಟು ಹೇಳಿರುವಂಥದ್ದು.
ಹೌದು ಹೌದು ಹೌದು.
ಜೊತೆಗೆ ಇನ್ನೊಂದು ಅಂಶ ಹೇಳಿರುವಂತದ್ದು, ಏನು ಇವು ನೋಟಿಸ್ ಕೊಟ್ಟ ತಕ್ಷಣ ಯಾರು ಕೂಡ ಗಾಬರಿ ಬೀಳುವಂತದ್ದಿಲ್ಲ. ಮತ್ತೆ 3 ದಿನ 4 ದಿನ 5 ದಿನ ಗಡುವು ಕೊಟ್ಟಿದ್ರು ಕೂಡ ನಾವು ಆ ಪ್ರೋಟೋಕಾಲ್ ಪ್ರಕಾರ ಕೊಟ್ಟಿರ್ತೀವಿ. ಅಂದ್ರೆ ನೋಟಿಸ್ ನಿಯಮವಿದೆ, ಅವ್ರು ಅದನ್ನ ಮತ್ತೆ ಬಂದು ಅವರು ವಿವರಣೆ ಕೊಟ್ಟು ಸಮಯ ಕೂಡ ತೆಗೆದುಕೊಂಡು ಹೋಗ್ಬೋದು ಅಂತ ಬಹಳ ಸ್ಪಷ್ಟವಾಗಿ ಹೇಳಿರುವಂತದ್ದು.
ನಿಯಮಗಳಿದೆ ಅಂತ ಹೇಳಲ್ಲ. ಹೌದು.
ಮುಖ್ಯಮಂತ್ರಿಗಳು ಕೂಡ ಅದನ್ನೇ ಹೇಳಿರುವಂತದ್ದು. ಅದೇನ್ ಹೇಳಿರುವಂತದ್ದು, ಅವರು GST ನೋಂದಣಿ ಮಾಡ್ಕೊಳ್ಳಿ, ಈಗ ಹಳೆಯದೆಲ್ಲ ಸಂಬಂಧಪಟ್ಟಂತೆ ಎಲ್ಲ ಕೂಡ ಬಗೆಹರಿದಿದೆ. ಜೊತೆಗೆ ಮತ್ತೆ ಇನ್ನೊಂದು ಬೆದರಿಕೆ ಹಾಕಿದ್ರು, UPI transaction ಮಾಡೋದಿಲ್ಲ ಅಂತ.
ಹ್ಮ್
ಅದನ್ನು ಕೂಡ ಮಾಡಬಾರ್ದು, ಆ ರೀತಿ ಮಾಡಬಾರ್ದು, ನೀವು ಎಲ್ಲವನ್ನು ಕೂಡ ನೀವು ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಬೇಕು, ಅಂದ್ರೆ ಗೂಗಲ್ ಪೇ, ಫೋನ್ ಪೇ ಇವೆಲ್ಲ ಕೂಡ ಮಾಡ್ಬೇಕು ಅಂತ ಹೇಳಿರುವಂತದ್ದು. ಸೊ ಇದು ಮುಖ್ಯಮಂತ್ರಿ ಸಭೆ ಕೂಡ ಬಹಳ ಮಹತ್ತರ ಒಂದು ತೀರ್ಮಾನ ಆಗಿರುವಂತದ್ದು ಸುಖೇಶ್. ಅಂದ್ರೆ ಈಗ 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 ಈ ಎಲ್ಲ ಗೊಂದಲ ಬಗೆಹರಿದಂತ ಹಿನ್ನೆಲೆಯಲ್ಲಿ ಈಗ GST notice ಹೋಗಿದ್ದ ವರ್ತಕರು ಈಗ ಏನ್ ಮಾಡ್ಬೇಕು ಅಂತ?
ಈಗ ಏನು ಒಂದು ಕ್ಲಿಯರ್, ಈ ಸಭೆ ಮುಗಿದ ಮೇಲೆ ಒಂದು ಕ್ಲಾರಿಟಿ ಸಿಕ್ಕಿದೆ. ಅಂದ್ರೆ ಸರ್ಕಾರ ಏನು ಮಾಡ್ಬೇಕಾಗಿತ್ತ ಕೆಲಸ ಮಾಡಿದೆ ಅಂತ ನಾವು ಅನ್ಕೊಳ್ಳೋಣ. ಏನು ಮಾಡ್ಬೇಕನ್ನೋ ಒಂದು ಸ್ಪಷ್ಟನೆ ಸಿಕ್ಕಿದೆ. ಮೊದಲು ಈಗ ತೆರಿಗೆ ಇವರೆಲ್ಲ ಹೇಳ್ತಾ ಇದ್ರು, ಯಾರೋ ತೆರಿಗೆ ಅಧಿಕಾರಿಗಳು, ಇಲಾಖೆ ಅಧಿಕಾರಿಗಳು. ಬಟ್ ಅದು ಅದಕ್ಕೆ ಒಂದು ಕ್ರಾಸ್ ಕ್ವಶನ್ ಅಂತ ಇರ್ತಿತ್ತು. ನೀವು ಈಗ ನೀವೇ ಹೇಳಿದ್ರಿ, ಆ ಹಾಲು ಹಣ್ಣು, ಹಾಲಿನ ಜೊತೆಗೆ ಮಾಂಸದ ಜೊತೆಗೆ ಫಿಶ್ ಫ್ರೈನೋ ಪೌಡರ್ ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡಿದ್ರೆ ಅದಕ್ಕೆ ಟ್ಯಾಕ್ಸ್ ಇದೆ ಅಂತಲೇ. ಅದೇ ಅವನ ಹಣ್ಣಿ, ಅದೇ ಯಾರೋ ವ್ಯಾಪಾರಿ ಏನ್ ಹೇಳ್ತಿದ್ದ, ಅವನು ಮಾಂಸದ ವ್ಯಾಪಾರಿ, ನನಗೆ ಅದ್ರಲ್ಲಿ ಯಾವ್ದು ಯಾವ್ದು ಮಾರಿದೆ ಅಂತ ಗೊತ್ತಿಲ್ಲ ನಂಗೆ, ನನ್ನ ಹತ್ರ ಬಿಲ್ ಇಟ್ಕೊಳ್ಳಿಲ್ಲ ಅಂತ ಆ ತರದೊಂದು ಕ್ರಾಸ್ ಕ್ವಶನ್ ಇತ್ತು ಅದಕ್ಕೆ.
ವರ್ತಕರು.
ಬಟ್ ಈಗ ಅದಕ್ಕೆಲ್ಲ ಪರಿಹಾರ ಸಿಕ್ಕಿದೆ ಅಂತ ನಾವು ಅನ್ಕೊಳ್ಬಹುದು. ಯಾಕೆ ಗೊತ್ತಾ, ಅವರು ಕ್ಲಿಯರ್ ಕಟ್ ಆಗಿ ಹೇಳಿದ್ರು, ನಿಮ್ಮ ಈ ಮಾಂಸ ಎಲ್ಲ ಮಾರಿದ ಒಂದು ಇದಕ್ಕೆ ಹಳೆ ಬಾಕಿಗೆ ನಾವು ಮನ್ನಾ ಕೊಡ್ತೀವಿ ಅನ್ನೋ ಒಂದು ಪದಗಳನ್ನ ಬಳಸಿದ್ದಾರೆ. ಸೊ ಅವರಿಗೆ ಆ ಆಫೀಸಿಗೆ ಹೋಗಿ, ಅಂದ್ರೆ ಕಚೇರಿಗೆ ಹೋಗಿ ಅಲ್ಲಿ ಅದನ್ನ ಕ್ಲಾರಿಫೈ ಮಾಡ್ಕೊಂಡು, ಅಂದ್ರೆ ಒಂದು ಮಿನಿಸ್ಟರ್ ಮಿನಿಮಮ್ ಒಂದು ಏನೇ ವಿಚಾರ ಬಂದಾಗ ಒಂದು ಒಮ್ಮತದ ಒಂದು ಇದಕ್ಕೆ ಬರ್ತಾರೆ ಅಂತ ಒಂದು ಅವಕಾಶಗಳಿದೆ. ಕೆಲವು ಸಂಗತಿಗಳಲ್ಲಿ ಇಂಥ ಸಂದರ್ಭ ಇದು ಬಹಳ ಕಷ್ಟಕರ ಪರಿಸ್ಥಿತಿ. ಇದನ್ನು ಈ ಕ್ಷಣದಲ್ಲೆಲ್ಲ 2 ವರ್ಷದ ಹಿಂದೆ ಎಲ್ಲ ಡಿಸೈಡ್ ಮಾಡೋದು ಕಷ್ಟ.
ಹೌದೌದು
ಅದರಲ್ಲಿ ಕೆಲವು ವಿಚಾರದಲ್ಲಿ ತೆರಿಗೆ ಇಲಾಖೆ ಅಧಿಕಾರಿಗಳ ನಿರ್ಧಾರವು ಮೇಲ್ಗೈ ಸಾಧಿಸಬಹುದು, ಅಥವಾ ಈ ವ್ಯಾಪಾರಿಯ ವಾದವು ಮೇಲ್ಗೈ ಸಾಧಿಸಬಹುದು. ಅಲ್ಲಿ ಇಲ್ಲಾಂದ್ರೆ ಕೋರ್ಟ್ ಮಟ್ಟದಲ್ಲ, ಅಲ್ಲಿ ಈಗ ಅಲ್ಲಿ ಹೋದಾಗ ಒಂದು ಕ್ಲಾರಿಫಿಕೇಶನ್ ಅಂತ ಇರುತ್ತವಲ್ಲ, ಅವರೊಂದು ಮಾನದಂಡ ರೂಪಿಸಿರ್ತಾರೆ. ಇಂಥವ್ನಿಗೆ ನಾನು ಮಾಂಸದ ವ್ಯಾಪಾರಿ ಅವನು ಬಂದಾಗ ನಾನು 40 ಲಕ್ಷ ನೋಟಿಸ್ ತಗೊಂಡ್ ಬಂದಾಗ ಅವ್ನಿಗೆ ಎಷ್ಟು ನಾನು ಎಂಬರ್ಸ್ಮೆಂಟ್ ಕೊಟ್ಟು ಮಿಕ್ಕಿದ್ದನ್ನು ಅವನು ಎಷ್ಟು ಕಟ್ಟಿಸಬೇಕು ಅನ್ನೋ ಒಂದು ಯೋಜನೆ ಹಾಕಿರ್ತಾರೆ. ಅದರ ಪ್ರಕಾರ ಅವ್ರು ಕಟ್ಟಿಸ್ಕೊಂಡು ಈಗ ಪರಿಹಾರ ಕಂಡುಕೋಬಹುದು. ಇದುವರೆಗೆ ಸರ್ಕಾರ ನಮ್ಮ ಮನವಿ ಕೇಳಲಿಲ್ಲ ಅಂತ ಒಂದು ಕಡೆ ಇತ್ತು. ನಮ್ಮ ಕಡೆ ಸ್ಟೇಟ್ ಸೆಂಟ್ರಲ್ ಅದನ್ನು ಗಮನಿಸಿದ್ರು, ಸೆಂಟ್ರಲ್ ನವರು
ಹೌದೌದು ರಾಜಕೀಯ ಸ್ವರೂಪ ಕೊಡ್ತು.
ಅಂದ್ರೆ ಯಾರೋ ಬಿಜೆಪಿ ಅವರು ಏನಿದ್ರು ಅವರನ್ನ ಇಲ್ಲ, ಇದು ಸ್ಟೇಟ್ ಗವರ್ಮೆಂಟ್ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಿರೋ ಕೆಲಸ, ತೆರಿಗೆ ಇದು ವಾಣಿಜ್ಯ ತೆರಿಗೆ ಇಲಾಖೆ ಕರ್ನಾಟಕ ಸರ್ಕಾರದ ಅಂಡರಲ್ಲಿ ಬರ್ತಾ ಇದೆ, ಸೊ ಅವ್ರು ಕಳಿಸಿರೋದು ಅಂತ ಹೇಳಿದ್ರು. ಪೂರಕವಾಗಿ DCM DK Shivakumar, CM Siddaramaiah ಕೂಡ ಹೌದು, ಆದ್ರೆ DK Shivakumar ಅದನ್ನ ಬೇರೆ ತರ, ಇದು ಸೆಂಟ್ರಲ್ ಇಂದ ಒತ್ತಡ ಬಂದಿದೆ ಹಾಗಾಗಿ ನಾವು ಇದನ್ನು ಕೊಟ್ಟೆವು ಅಂತ ಈ ತರದ್ದು ಆಗಿತ್ತು.
ಸೆಂಟ್ರಲ್ ಮಾಡಿ. ಹೌದು,
ಈಗ ಅದನ್ನು ಗೊಂದಲ ಪರಿಹಾರ ಮಾಡಿಕೊಳ್ಳುವ ಒಂದು ಟೈಮ್ ಇದು. ಈ ಟೈಮಲ್ಲಿ ಏನಾಗಿದೆ, ಸ್ಪಷ್ಟನೆ ಕೊಟ್ಟಿದ್ದಾರೆ ಈಗ ಅಂತ ಅಂದ್ರೆ ಈ ರೀತಿ ಮಾಡಿ ನಿಮಗೆ ಹಳೆ ಬಾಕಿಯನ್ನು ಮನ್ನಾ ಮಾಡ್ತೀವಿ ನೀವು, ಆದ್ರೆ ಹಾಗಂತೇಳಿ ಮನ್ನಾ ಮಾಡ್ತೀವಿ ಇಮಿಡಿಯೇಟ್ ಬಟ್ ನೀವು ಯಾರು ನೋಟಿಸ್ ತಗೊಂಡಿದ್ದೀರಿ, 9,000 ಮಂದಿ ತಗೊಂಡಿದ್ರೆ gst ನೋಂದಣಿ ಮಾಡ್ಕೊಳ್ಳಿ, ನಿಮ್ಮ ಮುಂದಿನ ಎಲ್ಲ ವಹಿವಾಟುಗಳು gst ಆಧಾರದಲ್ಲಿ ನಡೀತದೆ, ನೀವು ಅದಕ್ಕೆ ದಾಖಲೆ ಇಟ್ಕೋಬೇಕು. ಮುಂದೆ ನೀವೀಗ 10 ಕೆಜಿ ಕೋಳಿಗೆ ಮಾಡಿದ್ರು ಅಂತ 10 ಕೆಜಿ ಕೋಳಿಗೆ ಬಿಲ್ ತಗೊಂಡು gst ತಗೊಂಡೆ, gst ಸಮೇತ ತಗೊಂಡು ಅವ್ನು ಇಟ್ಕೋಬೇಕು. ಯಾಕಂದ್ರೆ ಮುಂದಿನ ವರ್ಷ ಅವನ gst ನ ಪಾವತಿ ಮಾಡ್ಬೇಕಾಗುತ್ತೆ. ಕ್ಷಣದಲ್ಲೇ ಪಾವತಿ ಮಾಡಿ ಅದೆಷ್ಟಿದೆಯೋ ಆ ಮೊತ್ತವನ್ನು ಪಾವತಿ ಮಾಡಿ ಅದಕ್ಕೆ ಎಂಬರ್ಸ್ಮೆಂಟ್. ಅವರಿಗೆಲ್ಲ ದೊಡ್ಡ ಮಟ್ಟದಲ್ಲಿ ಇರಲ್ಲ, ತುಂಬಾ ಪರಿಗದು ಅದು ತುಂಬಾ ಅಧ್ಯಯನ ಮಾಡಿದ್ರೆ ಅದು ಎಲ್ಲಿಗೆ ಹೋಗುತ್ತೆ ಅಂದ್ರೆ ಲೀಸ್ಟ್ 1% ತನಕ ಹೋಗುತ್ತೆ ಅಷ್ಟೇ ಇದೆ.
ಹೌದು, ಅಷ್ಟೇ.
ಅಂದ್ರೆ ಸಣ್ಣ ವರ್ತಕರಿಗೆ ಮಟ್ಟಿಗೆ ಅದು 2 ಕೋಟಿಯ ಹಂತ ದಾಟಿದ್ರೆ ಬೇರೆ ತರ ಇದೆ. ಬಟ್ ಈ ಹಂತದಲ್ಲಿ ಅದು ದೊಡ್ಡ ಮಟ್ಟದ ಟ್ಯಾಕ್ಸ್ ನಿಯಮ ಸರ್ಕಾರ. ನಾವು ಈ ಸ್ಥಳದಲ್ಲಿ ಕೂತು ಹೇಳ್ಬಹುದಾದ್ರೆ ಅದು ಬ್ಯೂಟಿಫುಲ್ ವ್ಯವಸ್ಥೆ ಕ್ರಿಯೇಟ್ ಆಗಿತ್ತು. ಅಂದ್ರೆ ಈ ಏನು ಈ ತೆರಿಗೆ ವ್ಯಾಪ್ತಿಯಲ್ಲಿ ಬಿಡ್ತದೆ, ಅದಕ್ಕೆ ಪರ ವಿರೋಧ ಎಲ್ಲ ಇದೆ. ಬಟ್ ಸ್ಟಿಲ್ ನಾವೇನು ಹೇಳ್ಬೋದು ಅಂದ್ರೆ ಒಬ್ಬ ಏನು ಜವಾಬ್ದಾರಿತ ನಾಗರಿಕರಾಗಿ ನಾವು ಹೇಳ್ಬಹುದು, ಒಂದು ವ್ಯವಸ್ಥೆ, ಒಂದು ಒಳ್ಳೆ ಚಾನೆಲ್ ಕ್ರಿಯೇಟ್ ಆಗಿದೆ. ತೆರಿಗೆ ಮಸ್ಟ್ ನಮ್ಮ ಇಂಡಿಯಾದಲ್ಲಿ ತೆರಿಗೆ ಬಿಟ್ಟು ಏನು ಇಲ್ಲ ಇರಕ್ಕಾಗೋದಿಲ್ಲ. ಆದ್ರೆ ಒಂದು ಚಾನೆಲ್ ಕ್ರಿಯೇಟ್ ಆಗಿತ್ತು, ಅದನ್ನು ಉಲ್ಲಂಘಿಸಬಾರ್ದು, ಮತ್ತೆ ಅದು ಉಲ್ಲಂಘಿಸಿ ಹಾಳು ಮಾಡಬಾರ್ದು.
ಹೌದು
ನೀವು ಅದನ್ನ UPI ವಿಚಾರಕ್ಕೆ ಬಂದ್ರೆ ಇದೇ ವರ್ತಕರು ಏನ್ ಮಾಡಿದ್ರೆ ನಾವು UPI ತಗೊಳ್ಳಲ್ಲ ಅಂತ ಬಂದ್ರು. ವಾಸ್ತವದಲ್ಲಿ ಅವರಿಗೂ ವ್ಯಾಪಾರ ನಷ್ಟ ಆಗಿದೆ, ವ್ಯಾಪಾರ ನಷ್ಟ ಆಗಿದೆ.
ಹೌದು, ವ್ಯಾಪಾರ
ಯಾಕಂದ್ರೆ ನಾವು ಜನ ಒಂದು ಪ್ರಾಕ್ಟೀಸ್ ಶುರು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಂದ್ರೆ ಎಷ್ಟ್ ನಾವೇ ಎಷ್ಟೋ ಸಲ ನಾವು ಬರೀ ಮೊಬೈಲ್ ಇಟ್ಕೊಂಡು ಅಂಗಡಿಗೆ ಹೋಗಿ ಬಂದು ಏನೋ ಐಟಮ್ ತಗೊಂಡ್ ಬಂದಿದ್ದೀವಿ.
ಹೌದು.
ಇನ್ ಕೇಸ್ ನಮ್ದೇ ವರ್ಕ್ ಆಗಿಲ್ಲ ಅಂದ್ರೆ ಬೇರೆಯವರು QR codes ಕಳ್ಸಿದ್ರೆ ಸ್ವಲ್ಪ ಕಾಸು ಹಾಕಿ ಅಷ್ಟರ ಮಟ್ಟಿಗೆ ನಾವು ಅದಕ್ಕೆ ಅಡಿಕ್ಟ್ ಆಗಿ ಹೋಗ್ಬಿಟ್ಟಿದೆ. ಬಟ್ ಅದು ಸ್ವಲ್ಪ ಫೈನ್ ಆಕ್ಚುಲಿ.
ಅಂದ್ರೆ ತೆರಿಗೆ ಇಲಾಖೆ ಅದಕ್ಕೂ ಇದಕ್ಕೆ ಬಹಳ ಅವರು ಜಂಟಿ ಆಕ್ಟ್ ಒಂದು ಹೇಳಿದ್ರು. ಅಂದ್ರೆ ನೀವು UPI tax ಅಂದ್ರೆ ಈ ತರದೇನೋ ನೀವು ತೆರಿಗೆ ಅಂದ್ರೆ ವಹಿವಾಟು ನೀವು UPI ಮುಖಾಂತರ ಮಾಡಲಿಲ್ಲ ಅಂದ್ರೆ ಅದು ಲಾಸ್ ಆಗೋದು ನಮ್ಗಲ್ಲ, ವರ್ತಕರಿಗೆ. ಯಾಕಂದ್ರೆ ಒಂದ್ ಅಂಗಡಿ ಅಂದ್ರೆ ಇನ್ನೊಂದ್ ಅಂಗಡಿ ಇರುತ್ತೆ, ಅವ್ರು ಹೋಗ್ತಾರೆ, ಅದು ಲಾಸ್ ಆಗುತ್ತೆ, ನೀವು ಅದನ್ನ ಈ ವ್ಯವಸ್ಥೆಯನ್ನು ನೀವು ಹಾಳು ಮಾಡ್ಬೇಡಿ ಅಂತ ಕೂಡ ಹೇಳಿದ್ರು.
ಅದೇ ಅದೇ, ಯಾಕಂದ್ರೆ ಈಗ ಹಾಲು ಇಂಥ ಸಣ್ಣ ಪುಟ್ಟ ಉತ್ಪನ್ನಗಳು, ಬೇಕರಿ ಐಟಮ್ ನಾವು ಗಮನಿಸಿರ್ಬೋದು. ಸಣ್ಣ ಬೇಕರಿ ಅಂದ್ರೆ ನಮ್ಗೆ ರಿಲಯನ್ಸ್ ಮಾಲ್ಗಳಿದೆ, ಡಿ ಮಾರ್ಟ್ಗಳಿದಾವೆ, ಸೆಂಟ್ರಲ್ ಏನೋ ಮಾಲ್ಗಳಿದಾವೆ, ಮಾಲ್ಗಳಲ್ಲಿ ಕೊಡ್ತಾರೆ, ಅವ್ನು ಹೊಟ್ಟೆ ಬಿಲ್ಲ ಕೊಡ್ತಾನೆ ಎಲ್ಲದ.
ಎಕ್ಸಾಕ್ಟ್. ಹೌದು ಹೌದು
ಅವನ ಹಾಲಿಗೆಲ್ಲ ಅವ್ನು gst ಹಾಕಲ್ಲ ಅಲ್ಲಿ. ಅದೇ ಅವ್ನು ಅಲ್ಲೂ ಬ್ರೆಡ್ ಬೇಕರಿಗೆ ಮತ್ತೆ ಮಿಕ್ಕಿದ ಪ್ರೆಷಸ್ ಐಟಮ್ಗಳಿಗೆ ಅವ್ರು ಹಾಕ್ತಾರೆ.
ಹೌದು
ಸಹಜ ನಾವು ಅಲ್ಲಿಗೆ ಆಲ್ರೆಡಿ ಇವತ್ತು ಯಾರು ಚಿಲ್ಲರೆ ಇಸ್ಕೊಂಡು ಹೋಗ್ತೀನಿ, ನಾನು ಹಾಲಿಗೆ ಹೋಗ್ತೀನಿ ಅಂತ ಆಕ್ಚುಲಿ ನಷ್ಟ ಇತ್ತು.
ಹೌದು
ಬಟ್ ಅದು ಅದಕ್ಕಂತಲೇ ಅವ್ರು ಪ್ರತಿರೋಧ ತೋರ್ಬಾರ್ದು ಅಂತಲ್ಲ, ಅವರಿಗೆ ತಕ್ಷಣಕ್ಕಾಗಿರೋ ಆಘಾತಕ್ಕೆ ಮನುಷ್ಯ ಸಹಜವಾಗಿ ಪ್ರತಿರೋಧ ತೋರೋದು. ಆದ್ರೆ ಈ ಸಂದರ್ಭಕ್ಕೆ ಸಿಎಂ ಸಭೆ ಏನು ಮುಗೀತಲ್ಲ, ಮುಗಿದಾಗ ಒಂದು ಸ್ಪಷ್ಟನೆ ಸಿಕ್ಕಿದೆ ಅಂತ ನಾನು ಅನ್ಕೊಳ್ತೇನೆ.
ಹೌದು, ಯಾಕಂದ್ರೆ ಅವರೇ ಪ್ರಕಟ ಮಾಡೋದ್ರಿಂದ ಎಲ್ಲ ಗೊಂದಲ ಬಗೆಹರಿದಿದೆ.
ಹೌದು, ಈ ಗೊಂದಲ ಬಗೆಹರಿದ್ರೆ ಮತ್ತೆ ಅವರು ಸಿಎಂ ಸಿದ್ದರಾಮಯ್ಯ ಆಮೇಲೆ ಪ್ರೆಸ್ ಮೀಟ್ ಮುಗಿದ ಮೇಲೆ ಏನೋ ಮಾಧ್ಯಮಗಳು ಹೇಳಿಕೆ ಕೊಟ್ಟಿರ್ಬೇಕು, ಬಂದ್ ನಡೆಯೋದಿಲ್ಲ, ಸೊ ಅವ್ರು ಒಪ್ಕೊಂಡಿದ್ದಾರೆ ಬಂದ್
ಹೌದು, ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಸಭೆಯಲ್ಲಿ
ಹೇಳಿದ್ದಾರೆ.
ಒಪ್ಕೊಳ್ತಾರೆ ಅಂತ.
ಯಾರು ಪಾಲ್ಗೊಂಡಿದ್ರು, ಯಾಕಂದ್ರೆ ವರ್ತಕ ಸಂಘದಿಂದ ಕೂಡ ಪಾಲ್ಗೊಂಡಿದ್ರು, ನಾವು ಪ್ರತಿಭಟನೆ ಕೈ ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಪ್ರತಿಭಟನೆ ಕೈ ಬಿಟ್ಟಿದ್ದ ಅಂತ ಅವರು ಮುಖ್ಯಮಂತ್ರಿ ಮುಂದೆ ಹೇಳಿದ್ದಾರೆ ಅಂತ ನಮ್ ಅವರೇ ಪ್ರತಿಭಟನೆ
ಒಪ್ಕೊಂಡು, ಹೌದು ಹೌದು. ನೋಡಿ, ಇದೆಲ್ಲ ಬಟ್ ಏನೋ ಒಂದು ಅವರಿಗೆ ಸಮಾಧಾನಕರ ಒಂದು ಉತ್ತರವನ್ನ ಸರ್ಕಾರ ಕೊಟ್ಟಿದೆ, ಅದು ಕ್ಲಿಯರ್ ಆಗ್ಬೇಕಾಗಿತ್ತು. ಬಟ್ ಇದು ಒಂದು ರೀತಿಯಲ್ಲಿ ಏನಾಯ್ತು ಅಂದ್ರೆ ಇನ್ನು ಮುಂದಿನ ವಹಿವಾಟುಗಳಿಗೆ ಒಂದು ಪಾಠ ಆದಂತ ಆಯ್ತು. ಯಾಕಂದ್ರೆ ಕಾಲಕ್ರಮೇಣ ನಾವು ಡೆವಲಪಿಂಗ್ ಕಂಟ್ರಿ, ಒಂದು ಹಂತದಲ್ಲಿ ನಾವು ಅಭಿವೃದ್ಧಿ ಕಡೆ ಹೋಗ್ತಿರುವ ಇದು ನಾವು GST ಅನ್ನೋ ಒಂದು ನಿಯಮ, ಏನು ನಿಯಮಗಳಂತ ಹೇಳ್ತೀವಲ್ಲ, ಅದು ವ್ಯಾಪ್ತಿಗೆ ಒಳಪಡಲೇಬೇಕಾಗುತ್ತೆ. ಈಗ ನಾವು ಸಹಜವಾಗಿ ನಿಮಗೆ ಆರ್ಗ್ಯುಮೆಂಟ್ ಮಾಡಕ್ ಸಾಕಷ್ಟು ಸಂಗತಿಗಳಿದಾವೆ. ಆದ್ರೆ ಈಗ ಇನ್ಕಮ್ ಪಡೆಯುವ ಇನ್ಕಮ್ ಟ್ಯಾಕ್ಸ್ ಆಟೋಮೆಟಿಕ್ ಸಂಸ್ಥೆನ ಕಟ್ ಮಾಡ್ಕೊಳ್ಳುತ್ತೆ, ಎಲ್ಲ TDS cut ಮಾಡ್ಕೊಳ್ಳುತ್ತೆ, ಎಲ್ಲರೂ ಟ್ಯಾಕ್ಸ್ ಪೇಯರ್ಸ್.
ಎಕ್ಸಾಕ್ಟ್. ಮತ್ತೆ ಅವ್ರು ಮುಖ್ಯಮಂತ್ರಿ ಹೇಳಿದ್ದಾರೆ GST notice ಕೊಡೋದು ತಪ್ಪೇನಲ್ಲ, ಅದು ಕಾನೂನು ಪ್ರಕಾರ ಕರೆಕ್ಟ್ ಆಗಿದೆ ಅಂತ ಹೇಳಿದ್ದಾರೆ.
ಕ್ರೈಮ್ ಅಲ್ಲ, ಕ್ರೈಮ್ ಅದೇ ಹೇಳುದು, ಅದು ಕ್ರೈಮ್ ಅಲ್ಲ, ಅದು ತಪ್ಪು ಆಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವ್ನು ಟ್ರಾನ್ಸಾಕ್ಷನ್ ಆಗಿತ್ತು. ಹಾಗಾದ್ರೆ ಅವನಿಗೆ ಅವಕಾಶ ಸಾಕಷ್ಟಿದೆ. ಅವರಿಗೆ ತಮ್ಮ CAಗಳ ಮೂಲಕ ಅವರು GST ಆಫೀಸಿಗೆ ಅವ್ರು ಹೋಗ್ಬೋದು, ಅಥವಾ ತಾವೇ ಪ್ರೆಸೆಂಟ್ ಮಾಡ್ಬೋದು. ಅಲ್ಲಿ ಹೋಗಿ ಇಲ್ಲ ನಮ್ಮ ಇಷ್ಟು ವ್ಯಾಪಾರ ನಮ್ಮ ವ್ಯಾಪಾರದಲ್ಲ, ನಮ್ಮ ಬೇರೆ ವಹಿವಾಟದ್ದು, ನಮ್ಮ ಅಣ್ಣ ನಮ್ಮ ತಮ್ಮ ಇಲ್ಲ, ಸುಮ್ಮನೆ ನಾನು ಜನರಲ್ ಆಗಿ ಹೇಳಿದ್ದು, ನನ್ನ ಅಣ್ಣ ಏನೋ ಚೀಟಿ ಕಟ್ಟದ ದುಡ್ಡು ಒಟ್ಟಿಗೆ ಕೊಟ್ಟ ನನ್ನ ಅಕೌಂಟ್ ಖಾತೆ ಬಂತು, ಈ ತರದ ಅವಕಾಶಗಳಿದ್ದಾವೆ. ಅಂದ್ರೆ ನಮ್ಮ ಎಕಾನಮಿಯಲ್ಲಿ ಅಷ್ಟು ಅವಕಾಶ ಇದೆ, ಏನು ಸ್ಟ್ರಿಕ್ಟ್ ಆಗಿ ಹಿಡಿದು ಬಡದು ಯಾರು ಕಿತ್ಕೊಳ್ಳೋದು.
ಬಟ್ ಅವ್ರು ಅದ್ರ ಹೇಳಿದ್ದು, ನೀವೆಲ್ಲ ಬಂದು ವಿವರಣೆ ಕೊಡಿ, ವಿವರಣೆ ಕೊಟ್ಟ ನಂತರ ಅದು ನಮ್ಗೆ ಕನ್ವಿನ್ಸ್ ಅಂದ್ರೆ ಸೊ ನಾವು ಅದನ್ನ ಮುಕ್ತಾಯಗೊಳಿಸ್ತೀವಿ ಅಂತ.
ಎಸ್, ಅದು ಮುಕ್ತಾಯಗೊಳಿಸಿ ಮುಂದೆ.
ಈಗ ಏನಂತಂದ್ರೆ ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ, ಇವರ ಆಡ ಭಾಷೆಯಲ್ಲಿ ನಮ್ಮ ಜನರಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಬೇಕಂದ್ರೆ, ಕತ್ತು ಎಲ್ಲ ಕುತ್ತಿಗೆ ಮೇಲೆ ಕೈ ಇಟ್ಬಿಟ್ಟು ನೀವು ಕಟ್ಟಿ ಅಂತ ಹೇಳ್ತಾ ಇಲ್ಲ ಅವರು, ವಿವರಣೆ ಕೊಡಿ ಅಂತ ಹೇಳ್ತಾ ಇರುವಂತದ್ದು.
ಹೌದು, ಅದೇ ನಿಯಮದ ಪ್ರಕಾರ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ಗೆ ಅವರು ಆನ್ಸರ್ ಮಾಡ್ಬೇಕಿತ್ತು, ಅವ್ರಿಗೆ ಗೊಂದಲ ಇತ್ತು ಮತ್ತು ಒಟ್ಟಾಗಿದ್ರು ಈ ವಿಚಾರದಲ್ಲಿ ಅವ್ರು ಒಟ್ಟಾಗಿದ್ರು. ಯಾಕಂದ್ರೆ 1 ವರ್ಷದ್ದು 6 ತಿಂಗಳದ್ದು ಒಂದಿಷ್ಟು ಕಟ್ಟಿ ಅಂದಾಗ ಸಹಜ, ನಿಮ್ಮ 4-5 ವರ್ಷದ ಕಟ್ಟ ತುಂಬಾ ಹೆವಿ ಅಮೌಂಟ್ ಕಾಣಿಸುತ್ತೆ. ನಿಮಗೆ ಕೈಯಲ್ಲಿರುವ ಖಾತೆಯಲ್ಲಿರುವ ದುಡ್ಡುಗಿಂತಲೂ 3 ಪಟ್ಟು ಅಲ್ಲಿದ್ರೆ ಅವನಿಲ್ಲಿ ಮತ್ತೆ ಬ್ಯಾಂಕ್ ಸಾಲ ತಗೋಬೇಕಷ್ಟೇ, ಸುಲಭ ಇಲ್ಲ ಅದು.
ಮತ್ತೆ ಬಹುಶಃ ಸಹಜವಾಗಿ ಗೊಂದಲ ಆಗೋಕ್ ಕೂಡ ಕಾರಣ ಇತ್ತು. ನೀವು ಹೇಳಿದ ರೀತಿಯಲ್ಲಿ ನಿನ್ನೆ ಮೇಡಮ್ ಒಂದು ಮಾತಾಡಿದ್ರು, ಜಂಟಿ ಆಯ್ತು, ಒಬ್ರು ಸಭೆ ಆಯ್ತು ಅಂದ್ರೆ GST ತಿಳುವಳಿಕೆ ಸಂಬಂಧಪಟ್ಟಂತೆ. ಆಗ ಒಬ್ಬ ಉದ್ಯಮಿ ಬಂದ್ರೆ, ಸಣ್ಣ ಉದ್ಯಮಿ ಬಂದ್ರು, ನಮ್ ನೋಟಿಸ್ ಬಂದು 50 ಲಕ್ಷ ನನಗೆ ನಿದ್ದೆ ಬರ್ತಾ ಇರಲಿಲ್ಲ, ಎಷ್ಟು ಟ್ಯಾಕ್ಸ್ ಕಟ್ಬೇಕಂತ. ನೀವ್ ಹೇಳಿದ ರೀತಿಯಲ್ಲಿ ನೋಡಿದ್ರೆ ನೆಮ್ಮದಿ ಇನ್ ಮುಂದೆ ನಿದ್ದೆ ಹೋಗ್ತೀನಿ, ಬಗೆಹರಿತು ಅಂತ ಹೇಳಿದ್ರು.
ಕರೆಕ್ಟ್, 100%.
ಸೊ ಅದು ಒಂದು ಬಗೆಹರಿತು. ಮತ್ತು ಮತ್ತೊಂದು ಸುಕೇಶ್, ಮುಗ್ಸಕ್ಕಿಂತ ಮುಂಚೆ ಒಂದು ನೀವು ರಾಜಕೀಯ ವಿಚಾರ ಸಂಬಂಧಪಟ್ಟಂತೆ ರಾಜಕೀಯ ಸ್ವರೂಪ ಖಂಡಿತವಾಗ್ಲೂ ಕೂಡ ಬಹಳ ಮಟ್ಟದ ದೊಡ್ಡ ಮಟ್ಟದ ರಾಜಕೀಯ ಸ್ವರೂಪ ಪಡ್ಕೊಂಡಿದೆ.
ಎಸ್.
ಯಾಕಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಕೇಂದ್ರದ ಸಚಿವರು ಕೂಡ ಈ ಬಗ್ಗೆ ಮಾತಾಡ್ತಿದ್ರು, ಇವತ್ತು ಕೂಡ ಬಿಜೆಪಿ ರಾಜ್ಯಾಧ್ಯಕ್ಷರು ಮಾತಾಡಿದ್ರು, ಇದು ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರುವಂತದ್ದು ಮತ್ತು ರಾಜ್ಯ ಸರ್ಕಾರ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು, ಅಂದ್ರೆ ಆ ವ್ಯಾಪ್ತಿ ಬರುವಂತ ಹಿನ್ನೆಲೆಯಲ್ಲಿ ಇದನ್ನ ಅವರೇ ಬಗೆಹರಿಸಬೇಕು, ಕೇಂದ್ರ ವ್ಯಾಪ್ತಿ ಬರೋದಿಲ್ಲ ಅಂತ. ಅದಕ್ಕೆ ಪೂರಕವಾಗಿ ಮುಖ್ಯಮಂತ್ರಿಗಳೇ ಎಂಟ್ರಿ ಆಗಿ ಬಗೆಹರಿಸಿರುವಂತ ಹಿನ್ನೆಲೆಯಲ್ಲಿ ಬಹುತೇಕವಾಗಿ ಇದು ರಾಜ್ಯ ಸರ್ಕಾರವೇ ಬಗೆಹರಿಸಬೇಕಾಗಿದ್ದಂತ ಪ್ರಸಂಗ ಇತ್ತು, ಅದು ಆಗಿದೆ. ಸೊ ಇದು ಇವಾಗ ರಾಜಕೀಯ ಸ್ವರೂಪ ಅಂದ್ರೆ ಆರೋಪ ಕೂಡ ಮಾತು ಬಂದಿತ್ತು.
ಇಲ್ಲ ವಿಜಯ್, ಒಂದು ಮಾತು ನಾನು ಸ್ಪಷ್ಟಪಡಿಸ್ತೀನಿ. ಇದು ರಾಜಕೀಯ ಇದ್ರಲ್ಲಿ ಮಾಡೋದು ಮೂಲಕ ಬಿಜೆಪಿ ಅವರಾಗ್ಲಿ ಕಾಂಗ್ರೆಸ್ನವರಾಗ್ಲಿ, ಸೊ ಅಟರ್ ನಾನ್ಸೆನ್ಸ್. ಆಕ್ಚುಲಿ ಏನ್ ಗೊತ್ತಾ, ಈಗ GST ನರೇಂದ್ರ ಮೋದಿ ಸರ್ಕಾರದಲ್ಲಿ ಬಂದಿರಬಹುದು, ಆದ್ರೆ ಅದನ್ನ ಈ ತರದೊಂದು ಯೋಚನೆ ಮಾಡಿರೋದು ಮನಮೋಹನ್ ಸಿಂಗ್ ಆ ಕಾಲದಲ್ಲಿ ಅಲ್ಲ, ತಂದಿರ್ಲಿಲ್ಲ. ಅಂದ್ರೆ ನಮ್ಮ
ಅಲ್ಲ, ರಾಜಕೀಯವಾಗಿ ನಾವು ಹೇಳೋದಾದ್ರೆ
ಆದ್ರೆ ಇವರು ರಾಜಕೀಯ ಆರೋಪ ಮಾಡೋದ್ರಲ್ಲಿ ಯಾವ ಉಪಯೋಗ ಇಲ್ಲ. ಆಕ್ಚುಲಿ ಪ್ರತಿಪಕ್ಷವಾಗಿ ಆಡಳಿತ ಪಕ್ಷಗಳ ಜವಾಬ್ದಾರಿ ಇದ್ದಿದ್ದು ವರ್ತಕರನ್ನ ಅವೇರ್ ಮಾಡುವಂಥದ್ದು, ಅವರಿಗೆ ಅರಿವು ಮೂಡಿಸುವಂಥದ್ದು. ಆಯ್ತಪ್ಪ, ಈಗ ಆಗೋದು ಇತ್ತು, ಹೋರಾಟ ಮಾಡೋಣ, ಅವ್ರು ಈಗಿನ ಸದ್ಯದ ಏನಿದೆಯೋ ಈಗ ಏನೇನ್ ನಡೀತಲ್ಲ ಕ್ಯಾನ್ಸಲ್ ಮಾಡ್ಸೋಣ, ಮುಂದಿದ್ದನ್ನು ನಿಯತ್ತಾಗಿ ಅಂದ್ರೆ ಕರೆಕ್ಟ್ ಆಗಿರೋಣ, ಅದರಲ್ಲಿ ವ್ಯವಸ್ಥೆ ಚೆನ್ನಾಗಾಗುತ್ತೆ.
ಟ್ಯಾಕ್ಸ್,
ಇದು ಇಲ್ಲಿ ಮುಖ್ಯ ಏನ್ ಗೊತ್ತಾ, ವ್ಯವಸ್ಥೆ ಒಂದು ಸಿಸ್ಟಮ್ ಅಂತ ಹೇಳ್ತೀವಲ್ಲ, ಆ ಸಿಸ್ಟಮ್ ಒಂದು ಸ್ಟ್ರೀಮ್ ಲೈನ್ ಕರೆಕ್ಟ್ ಆಗಿ ಹೋಗ್ತಿದ್ದಾಗ ಅಡಿತಪ್ಪಿಸೋದು ಅಳ್ಳಾಡಿಸೋದು ಇದೆಯಲ್ಲ, ಅದು ತಪ್ಪಾಗುತ್ತೆ. ರಾಜಕೀಯ ಮಾತುಗಳು ಅಳ್ಳಾಡಿಸೋ ಪ್ರೋಗ್ರಾಮ್ಗಳೆಲ್ಲ.
ಆಮೇಲೆ ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ನೀವು ಟ್ಯಾಕ್ಸ್ ಕಟ್ಬೇಡಿ ಏನು ಆಗ್ತದೆ ನೋಟಿಸ್ ಕೊಡೋದು ಅವೆಲ್ಲ ಕೂಡ ಸರಿ. ಯಾಕಂದ್ರೆ ಟ್ಯಾಕ್ಸ್ ನೀವು ನೋಟಿಸ್ ಕೊಟ್ಟಂತ ವಾಣಿಜ್ಯ ತೆರಿಗೆ ಇಲಾಖೆ ನೋಟಿಸ್ ಕೊಟ್ಟಂತ ಅದಕ್ಕೆ ಉತ್ತರ ಕೊಟ್ಟು ಏನ್ ಸಮಸ್ಯೆ ಬಗೆಹರಿಸ್ಕೊಂಡು ಹೋಗ್ಬೇಕು.
ಹೌದೌದೌದು
ಅದು ಬಿಟ್ಟು ನೋಟಿಸ್ ಕೊಟ್ಟ ತಕ್ಷಣ ಕೊಟ್ಟು ನಿಮ್ಮ ಪ್ರೊವೋಕ್ ಮಾಡುವಂಥದ್ದು ಅವೆಲ್ಲವೂ ಕೂಡ ಆಗ್ಬಾರ್ದು.
ಹೌದು, ಉರಿ ತುಂಬಿಸಬಾರ್ದು ಅವ್ರನ್ನ, ತಪ್ಪು ದಾರಿಗಳಿಗೆ ಬರಬಾರ್ದು.
ವೀಕ್ಷಕರೇ, ಇದು ಇವತ್ತಿನ ಒಂದು ವಿಶ್ಲೇಷಣೆ ಮತ್ತು ಚರ್ಚೆ ಕಾರ್ಯಕ್ರಮ. ಒಂದಂತೂ ಬಹಳ ಸ್ಪಷ್ಟ, ವಾಣಿಜ್ಯ ತೆರಿಗೆ ಇಲಾಖೆಯವರು ನೋಟಿಸ್ ಕೊಟ್ಟಿರುವಂತದ್ದಿದೆ, ಅದು ದೊಡ್ಡ ಅಪರಾಧ ಆಗ್ಬಿಟ್ಟಿದೆ ಅಂತ ಅನ್ನೋದು ಕೂಡ ತಪ್ಪು. ನೋಟಿಸ್ ಕೊಟ್ಟಿರುವಂತದ್ದು ಸರಿ, ಅದರ ಜೊತೆಗೆ ಗೊಂದಲ ಏನು ಉಂಟಾಗಿತ್ತು, ಆ ಗೊಂದಲದ ಉಂಟಾಗಿರುವುದು ಕೂಡ ಬಗೆಹರಿಸಬೇಕಾಗಿತ್ತು, ಈಗ ಬಗೆಹರಿಸಲಾಗಿದೆ. ಇನ್ನು ಮುಂದೆ ನೋಟಿಸ್ ಬಂದ ತಕ್ಷಣ ನೋಟಿಸ್ ಬಂದ್ರೆ ತಪ್ಪು ಅಂತ ಹೇಳಕ್ ಆಗೋದಿಲ್ಲ. ಜೊತೆಗೆ ಇನ್ನು ಮುಂದೆ ಎಲ್ಲರೂ ಕೂಡ ಅಂದ್ರೆ ಯಾರ್ಯಾರು ಈ ವ್ಯಾಪ್ತಿಗೆ ಬರ್ತಾರೆ ವ್ಯಾಪಾರಿಗಳು GST ನೋಂದಣಿ ಮಾಡಿಕೊಂಡು ಯಾವುದು ಕೂಡ ಸಮಸ್ಯೆ ಉಂಟಾಗದ ರೀತಿಯಲ್ಲಿ ಕೂಡ ನೋಡ್ಕೊಳ್ಬೇಕಾಗಿರುತ್ತೆ.